ಅದು ದುರದೃಷ್ಟವಶಾತ್ ನಮ್ಮ ಕನ್ನಡ ನಾಡಿನಿಂದ ಕೈ ಬಿಟ್ಟು ಹೋಗಿದೆ. ಆದ್ದರಿಂದ ಅಲ್ಲಿ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ಇರ್ಬೋದು, ಆ ನಂತರ ಬಂದಂತಹ ನಮ್ಮ ಕಯ್ಯಾರ ಕಿಞ್ಞಣ್ಣ ರೈ ಇರ್ಬೋದು, ಆಮೇಲೆ ಇನ್ನು ಬನಾರಿಯವರು ಇರ್ಬೋದು, ತುಂಬ ಹೆಸರನ್ನು ಪಟ್ಟಿ ಮಾಡ್ಬೋದು. ಯಕ್ಷಗಾನದಲ್ಲಿ ಬಂದಾಗ ಶ್ರೇಣಿ ಇರ್ಬೋದು, ಪೆರ್ಲ ಕೃಷ್ಣ ಭಟ್ ಇರ್ಬೋದು, ಅನೇಕ ಪಟ್ಟಿ ಇರ್ಬೋದು. ಆದರೆ ಈಗ ಏನು ಅಂತೇಳಿದರೆ, ಕನ್ನಡಕ್ಕೆ ಕುತ್ತು ಬಂದಿದೆ, ಏಳಿ ಕನ್ನಡಿಗರೇ ಅಂತ ಹೇಳಿ ಕರೆ ಕೊಡಲಿಕ್ಕೆ ಬಂದಿರುವವರು ನಮ್ಮ ಇನ್ನೊಬ್ಬರು ಸಾಹಿತಿ ಇದ್ದಾರೆ, ನಮ್ಮ ಮುಂದೆ ಕವಿ, ಆಕಾಶವಾಣಿಯಲ್ಲಿ ಮಂಗಳೂರಿನಲ್ಲಿ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಕನ್ನಡದ ಬಗ್ಗೆ ಕೆಲಸ ಮಾಡಿದಂತಹ ಒಬ್ಬ ಹಿರಿಯ ಕವಿ, ನನ್ನ ನಿಡುಗಾಲದ ಮಿತ್ರರಾಗಿರುವಂಥ ಪೆರ್ಲ ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಆದ್ದರಿಂದ ಕೇರಳದ ಗಡಿನಾಡಿನಲ್ಲಿರುವಂತಹ ನಮ್ಮ ವಾಮನ್ ರಾವ್ ಅವರು ರಚನಾತ್ಮಕವಾದ ಕಾರ್ಯಕ್ರಮ, ಸುಮ್ಮನೆ ಒಂದು ಏನು ಗೋಷ್ಠಿ ಮಾಡ್ತೇವೆ, ಪ್ರಚಾರ ಮಾಡ್ತೇವೆ ಅಲ್ಲ, ಸ್ವತಃ ಮನೆಯಲ್ಲಿ ಒಂದು ಬೃಹತ್ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿ ಓದಲಿಕ್ಕೆ ಅವಕಾಶ ಮಾಡಿ, ಓದಿ ಓದಿ ಅಂತ ಹೇಳಿದ್ರೆ ಸಾಕು, ಎಲ್ಲರೂ ಓದಿ ಅಂತೇಳಿ ಯಾರು ಓದ್ತಾರೆ, ಅವರ ಮನೆಯಲ್ಲಿಯೇ ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥವರು ನಮ್ಮ ವಾಮನ್ ರಾವ್ ಪೈಕರ್ ಅವರು. ಹಾಗೆ ಮತ್ತೆ ಎರಡು ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಚುಟುಕು ಸಾಹಿತ್ಯ ಪರಿಷತ್ತು ಬೇರೆ ಬೇರೆ ಉಂಟು, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ಹೆಸರಿನಲ್ಲಿ ನಮ್ಮನ್ನೆಲ್ಲ ಸೇರಿಸಿ ಒಟ್ಟಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಕಳೆದ ಸಲ ನಮ್ಮದು ಮೊದಲನೇ ಮನೆ ಮನೆ ಕನ್ನಡ ಸಾಹಿತ್ಯ ಕಾರ್ಯಕ್ರಮ ಅದು ಅನಿತಾ ಶೆಣೈ ಅವರು ಇಲ್ಲೇ ನಡೆಯಿತು ಪಕ್ಕದಲ್ಲಿ. ಅದರ ಬಗ್ಗೆ ಅದು ತುಂಬ ಚೆನ್ನಾಗಾಯಿತು. ಅದು ಪತ್ರಿಕೆಯಲ್ಲಿ ಬಂತು. ಪತ್ರಿಕೆಯಲ್ಲಿ ಒಂದು ಮುಖ್ಯ ತಲೆಬರಹ ಏನು ಬಂತು ಹೇಳಿದ್ರೆ, ಕನ್ನಡ ಭಾಷೆಯ ಬಗ್ಗೆ ಅಸಡ್ಡೆ ಬೇಡ ಅಂತ ಜಯಾನಂದ ಪೆರಾಜೆ ಅಂತ ಹಾಕಿ ಒಂದು ಬಂತು. ಬಂದ ಕೂಡಲೇ ನಾನು ಗಮನಿಸಲಿಲ್ಲ, ವಾಟ್ಸಪ್ನೆಲ್ಲ ಓಡಿತ್ತು, ಅದು ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಅದರಲ್ಲಿ ಇದರಲ್ಲಿ ಬಂತು. ಬಂದಾದ ನಂತರ ನನಗೆ ಎಲ್ಲಿಂದ ಇಸ್ರೇಲಿಂದ ಫೋನ್ ಮಾಡಿದರು, ಸರ್ ನಿಮ್ಮ ಬಗ್ಗೆ ಸಾಕಷ್ಟು ಕಮೆಂಟ್ ಮಾಡಿದ್ದಾರೆ. ಏನು ಕಮೆಂಟು? ಓ, ಕನ್ನಡದ ಬಗ್ಗೆ ಅಸಡ್ಡೆ ಸಲ್ಲದು ಅಂತ ಹೇಳಿದ್ದಕ್ಕೆ ಯಾರ್ಯಾರು ತುಳುಕೂಟಂತೆ ಮತ್ತೊಂದಂತೆ ಇನ್ನೊಂದಂತೆ ತುಂಬ ಜನ ಕಮೆಂಟ್ ಮಾಡೋದನ್ನು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿದ್ರು. ಅರೆ, ನಾನು ಒಳ್ಳೇದಾಯ್ತು, ಪ್ರಚಾರ ಅಷ್ಟು ಜನ ವಿದೇಶಕ್ಕೂ ನಮ್ಮ ಸುದ್ದಿ ಹೋಯ್ತಲ್ಲ, ಖುಷಿ ಆಯಿತು ಅಂತ ಹೇಳಿದೆ ಅವರ ಹತ್ರ. ಅಶ್ವಿನಿ ಅವರು, ಅವರ ಹೆಸರು ಅಶ್ವಿನಿ, ಅವರು ಫೋನ್ ಮಾಡಿದ್ರು. ನಾನು ಹೇಳಿದೆ ತೊಂದರೆ ಇಲ್ಲ, ಮತ್ತೆ ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತ ಹೇಳಿದ್ರು. ಬೇಡ, ಕಂಪ್ಲೇಂಟ್ ಮಾಡೋದು ಬೇಡಪ್ಪ, ಹಾಗಾದ್ರೆ ಪ್ರಚಾರ ಆಗಲಿ ಅಂತ ಹೇಳಿದೆ. ಆದರೆ ಏನು ಅಂತ ಹೇಳಿದ್ರೆ, ಈಗ ಕನ್ನಡದ ಬಗ್ಗೆ ಮಾತನಾಡುವುದು ಇನ್ಯಾರದೋ ವಿರುದ್ಧವಾಗಿ ಅನ್ನುವಂಥ ಮಟ್ಟಕ್ಕೆ ನಾವು ಬಂದು ಬಿಟ್ಟಿದ್ದೇವೆ ಅಂತ ಹೇಳುವಂಥದ್ದು. ನಾವು ತುಳುವಿನ ವಿರುದ್ಧ ಮಾತಾಡಲಿಲ್ಲ, ಅಥವಾ ಇನ್ನು ನಮ್ಮ ದಕ್ಷಿಣ ಕನ್ನಡ ಅಂತ ಹೇಳಿದರೆ ಇನ್ನೂ ಅನೇಕ ಭಾಷೆ ಇದೆ, ಕೊಂಕಣಿ ಇದೆ, ಮರಾಠಿ ಇದೆ, ಇಲ್ಲಿ ಇತರ ಬ್ಯಾರಿ ಭಾಷೆ ಇದೆ, ಇದೆಲ್ಲವೂ ದಕ್ಷಿಣ ಕನ್ನಡದ ಭಾಷೆಗಳು. ಈಗ ಬೊಬ್ಬೆ ಹಿಡಿತಾ ಇದ್ದಾರೆ ಮಂಗಳೂರು ಅದಾಗಬೇಕು ಅಂತ. ದಕ್ಷಿಣ ಕನ್ನಡ ಅಂದರೆ ಇದು ಎಲ್ಲ ಭಾಷೆಗಳ ಒಂದು ಸಮ್ಮಿಳಿತವಾದಂತಹ ಒಂದು ಕೇಂದ್ರ. ಅಲ್ಲಿ ಕನ್ನಡ ನಶಿಸ್ತಾ ಇದೆಯಾ?
ಎನ್ನುವಂಥ ಪ್ರಶ್ನೆ ನಮಗೆ ಕಾಡುತ್ತಾ ಇದೆ. ಹಾಗಾಗಿ ಅದು ನಾಶವಾಗುವುದಿಲ್ಲ. ಆದರೆ ಕಳೆದ 1000 ವರ್ಷದ ಸಾಹಿತ್ಯದ ಆ ಒಂದು ಬೆಳವಣಿಗೆ ನಾವು ಸಾಹಿತ್ಯ ಚರಿತ್ರೆಯಲ್ಲಿ ಓದ್ತೇವೆ. ಈಗ ಸಾಹಿತಿಗಳು ಇದ್ದಾರೆ, ಓದುವವರು ಎಷ್ಟು ಜನ ಇದ್ದಾರೆ ಅಂತೇಳಿ ಪ್ರಶ್ನಾರ್ಥಕವಾಗಿ ನಾವು ನೋಡುವಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಕೊನೆಯ ಪಕ್ಷ ಈ ಮನೆ ಮನೆಯಲ್ಲಿ ಕನ್ನಡ ಜಾಗೃತಿಯ ಕಾರ್ಯಕ್ರಮ ನಮ್ಮ ವಾಮನರವರ ಕಲ್ಪನೆ ಪ್ರಕಾರ ಆದರೆ ನಾವು ಇಷ್ಟು ಜನ ಕನ್ನಡದ ಅಭಿಮಾನಿಗಳು ಸೇರಿದ್ದೇವಲ್ಲ, ದೊಡ್ಡ ಸಾಧನೆ. ಆದ್ದರಿಂದ ಕನ್ನಡಿಗರನ್ನು, ಕನ್ನಡ ಮನಸ್ಸುಗಳನ್ನು ಕಟ್ಟುವ ಕೆಲಸವನ್ನು ಈ ಮನೆ ಮನೆಗಳಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ನುಡಿಯ ಬಗ್ಗೆ ಕಾರ್ಯಕ್ರಮ ಮಾಡುವುದರ ಮುಖಾಂತರ ನಮ್ಮ ಕನ್ನಡ ಕೇರಳ ರಾಜ್ಯ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ನ ಮುಖಾಂತರ ಮಾಡ್ತಾ ಇರುವಂತಹದ್ದು ಅತ್ಯಂತ ಶ್ಲಾಘನೀಯ. ಎಲ್ಲ ಕವಿಗಳು ಜೊತೆಗೆ ಸೇರಿ ಇನ್ನಷ್ಟು ಜನ ಅವರು ಹೇಳಿದರು, ಸಾಕಷ್ಟು ಸೇರಿದರೆ ಅವಕಾಶ ಆದರೆ ಇನ್ನು ಮುಂದಿನ ಮನೆಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ನಾವೆಲ್ಲರೂ ಕೂಡ ಕನ್ನಡದ ಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ ಅಂತ ಏನು ಕುವೆಂಪು ಅವರು ಹೇಳಿದ್ದಾರೆ. ಆದ್ದರಿಂದ ನಮ್ಮ ಕೈಗಳೆಲ್ಲ ಕಲ್ಪವೃಕ್ಷ ಆಗಲಿ ಅಂತೇಳಿ ಹಾರೈಸ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ ಎನ್ನುವಂತಹ ಮಾತಿದೆ. ಅದೇ ರೀತಿ ನಾವು ಕನ್ನಡದ ಒಂದು ಮನಸ್ಸುಳ್ಳವರಾಗಿರ್ಬೇಕು. ಕನ್ನಡಕ್ಕಾಗಿ ತುಡಿಯುವಂಥ ಮನಸ್ಸುಳ್ಳವರಾದಾಗ ಎಲ್ಲೇ ಕಾರ್ಯಕ್ರಮ ಇರಲಿ ಅಲ್ಲಿ ಹೋಗಿ ನಾವು ಅಲ್ಲಿ ಸೇರ್ಲಿಕ್ಕೆ ಸಾಧ್ಯವಾಗ್ತದೆ. ಇಂತಹ ಕಾರ್ಯಕ್ರಮ ಸಂಘಟಕರ ಜೊತೆಯಾಗಿ ನಾವು ಕೂಡ ಒಂದಿಷ್ಟು ಹೆಜ್ಜೆಯನ್ನ ಇಡ್ಲಿಕ್ಕೆ ಸಾಧ್ಯವಾಗ್ತದೆ ಎನ್ನುವ ರೀತಿಯಲ್ಲಿ ಮಾತನಾಡಿದಂತಹ ಡಾಕ್ಟರ್ ಶ್ರೀ ಜಯಾನಂದ ಪೆರಾಜೆ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಇದೀಗ ಕಾರ್ಯಕ್ರಮದ ಮುಖ್ಯ ಅತಿಥಿ ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲ ಇವರು ಮಾತನಾಡಬೇಕೆಂದು ಕೇಳಿಕೊಳ್ತೇನೆ. ಡಾಕ್ಟರ್ ವಸಂತ್ ಕುಮಾರ್ ಪೆರ್ಲ ಕಾವ್ಯ, ಕಥೆ, ಕಾದಂಬರಿ, ವಿಮರ್ಶೆ, ಸಂಶೋಧನೆ, ಸಂಪಾದನೆ, ಪ್ರಬಂಧ, ವ್ಯಕ್ತಿಚಿತ್ರ, ಅಂಕಣಚಾರಣ, ಪ್ರವಾಸ, ಅನುವಾದ ಮುಂತಾಗಿ ಸಾಹಿತ್ಯದ ವಿವಿಧ ಪ್ರಕಾರಗಳಲ್ಲಿ 50ಕ್ಕಿಂತ ಹೆಚ್ಚು ಕೃತಿ ರಚನೆಯನ್ನು ಮಾಡಿರುವಂಥವರು. ಸಾಹಿತ್ಯ ಮಾತ್ರವೇ ಅಲ್ಲದೆ ಸಮೂಹ ಮಾಧ್ಯಮ, ರಂಗಭೂಮಿ, ಸಿನಿಮಾ, ಸಂಘಟನೆ, ಸಮಾಜ ಸೇವೆ ಮೊದಲಾದ ಇತರ ಕ್ಷೇತ್ರಗಳಲ್ಲಿಯೂ ಕೂಡ ತನ್ನನ್ನು ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಂಥವರು. ಭಾಷೆ, ವ್ಯಾಕರಣ, ಕಾವ್ಯ, ಮೀಮಾಂಸೆ, ಸಂಸ್ಕೃತಿ ಅಧ್ಯಯನ ಮೊದಲಾದವು ಡಾಕ್ಟರ್ ಪೆರ್ಲರ ಆಸಕ್ತಿಯ ಕ್ಷೇತ್ರಗಳು. ಇದೀಗ ನಮ್ಮನ್ನುದ್ದೇಶಿಸಿ ಈ ಒಂದು ಮನೆ ಮನೆ ಕನ್ನಡ ಜಾಗೃತಿ ಅಭಿಯಾನ ಕಾರ್ಯಕ್ರಮದಲ್ಲಿ ನಮ್ಮನ್ನುದ್ದೇಶಿಸಿ ಮಾತನಾಡಬೇಕೆಂದು ವಿನಂತಿಸ್ತೇನೆ.
ಸಮಾರಂಭದ ಅಧ್ಯಕ್ಷರೇ, ಉದ್ಘಾಟಕರೇ ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿರುವ ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತು ದಕ್ಷಿಣ ಕನ್ನಡ ಜಿಲ್ಲಾ ಘಟಕ ಹಾಗೂ ಇದನ್ನು ಪ್ರಾಯೋಜಿಸ್ತಾ ಇರುವಂತಹ ಆತ್ಮೀಯರಾದ ಕೊಳಚಪ್ಪೆ ಗೋವಿಂದ ಭಟ್ ಇವರುಗಳನ್ನು ಅಭಿನಂದಿಸ್ತಾ ನಾಲ್ಕು ಮಾತುಗಳನ್ನಷ್ಟೇ ಈ ಸಂದರ್ಭದಲ್ಲಿ ಆಡಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಸಾಹಿತ್ಯದ ಬಗೆಗಿನ ಪರಿಕಲ್ಪನೆ ಅಂದರೆ ಕಾನ್ಸೆಪ್ಟ್ ಅನ್ನುವ ಅರ್ಥದಲ್ಲಿ ಹೇಳ್ತೇನೆ ನಾನು. ಸಾಹಿತ್ಯದ ಬಗೆಗಿನ ಕಾನ್ಸೆಪ್ಟ್ ಇದೆಯಲ್ಲ, ಹರಿವು ಅದರ ಪಾತ್ರದಲ್ಲಿ ತೆಗೆದುಕೊಳ್ಳುವಂತಹ ವ್ಯತ್ಯಾಸದ ಹಾಗೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ವಿದ್ಯಮಾನವೂ ಕೂಡ ಬದಲಾವಣೆ ಆಗ್ತಾ ಹೋಗ್ತದೆ. ಇವತ್ತಿದ್ದ ಹಾಗೆ ನಾಳೆ ಇರುವುದಿಲ್ಲ. ಅದು ನಮಗೆ ತಕ್ಷಣದ ಒಂದೇ ದಿವಸದ ವಿದ್ಯಮಾನ ಆಗಿರುವುದರಿಂದ ಗೊತ್ತಾಗೋದಿಲ್ಲ. ಆದರೆ ಆ ಬದಲಾವಣೆ ಅಂತನ್ನೋದು ಅದು ಒಂದು ನಿರಂತರವಾದ ಪ್ರಕ್ರಿಯೆ. ಈಗ ನೋಡಿ, 5 ನಿಮಿಷ ಮೊದಲೇ ಇಲ್ಲಿ ಯಾವ ರೀತಿಯ ಬಿರುಗಾಳಿ ಮತ್ತು ಹನಿ ಮಳೆ ಬಂತು, ಇನ್ನೊಂದು ಕ್ಷಣಕ್ಕೆ ಇಲ್ಲ. ಎಷ್ಟೋ ಮಂದಿ ಟೀಕೆ ಮಾಡ್ತಾರೆ ನಮ್ಮ ಹವಾಮಾನ ಇಲಾಖೆಯನ್ನು, ನಾಳೆ ಗುಡುಗು ಸಹಿತ ಸಾಧಾರಣದಿಂದ ಜೋರು ಮಳೆ ಬಂದರೂ ಬರಬಹುದು ಅಂತ ಹವಾಮಾನ ಇಲಾಖೆಯ ವಾರ್ತೆಯನ್ನು ಅಥವಾ ಅದರ ಭವಿಷ್ಯವಾಣಿಯನ್ನು ಟೀಕಿಸ್ತಾರೆ ಎಲ್ಲರೂ. ಯಾಕೆಂತಂದರೆ ಮರುಕ್ಷಣ ಹೇಗೆ ಗಾಳಿ ಮೂವ್ ಆಗ್ತದೆ, ಮುಗಿಲು ಅಥವಾ ಮೋಡ ಯಾವ ದಿಕ್ಕಿಗೆ ಮರುಗಳಿಗೆ ಅದರ ಡೈರೆಕ್ಷನ್, ಅದರ ದಿಕ್ಕು ಬದಲಾವಣೆ ಆಗ್ತದೆ ನಮಗೆ ಗೊತ್ತಿರುವುದಿಲ್ಲ. ನಾವು ಹೇಳ್ತೇವೆ ಒಂದು ಅಂದಾಜಿನಲ್ಲಿ ಹೀಗೆ ಆಗ್ತದೆ ಅಂತ, ಆದರೆ ಮರುಕ್ಷಣ ಅದು ಬದಲಾಗ್ತದೆ. ಹಾಗೆ ನಮ್ಮ ಸಾಹಿತ್ಯದ ಪರಿಕಲ್ಪನೆ, ಅದರ ಪ್ರಕ್ರಿಯೆ, ಅದರ ನಮ್ಮ ಈ ವಿಷಯ ಯಾತಕ್ಕೆ ನಾನು ಹೇಳಿದ್ದು ಅಂತಂದರೆ, ನಮ್ಮ ಸಾಹಿತ್ಯ 30 ವರ್ಷ ಹಿಂದೆ ಇದ್ದ ಹಾಗೆ ಇವತ್ತಿಲ್ಲ. 30 ವರ್ಷ ಹಿಂದೆ ಅಂದರೆ ಒಂದೊಂದು ತಲೆಮಾರಿಗೂ ಕೂಡ ಅದರ ರಚನೆಯ ಸ್ವರೂಪ, ಆಮೇಲೆ.